ಹೇ, ಎಲ್ಲರಿಗೂ ನಮಸ್ಕಾರ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಈ ನಂಬರ್ಸ್ ಅನ್ನು ಗಮನದಿಂದ ನೋಡಿ. ಈ ಫಂಡ್ ತನ್ನ ಇನ್ವೆಸ್ಟರ್ಗಳಿಗೆ 59% ನೆಟ್ ವಾರ್ಷಿಕ ರಿಟರ್ನ್ ಕೊಟ್ಟಿದೆ. 2016ರಿಂದ 2023ರವರೆಗೆ ಈ ಫಂಡ್ನಲ್ಲಿ ಇನ್ವೆಸ್ಟ್ ಮಾಡಿದ ಹಣ 9 ಪಟ್ಟು ಹೆಚ್ಚಾಗಿದೆ. ಇದರಿಂದ ಅರ್ಥ ಏನು ಗೊತ್ತಾ? ಒಂದು ಕ್ಯಾಲ್ಕುಲೇಷನ್ನಿಂದ ನಿಮಗೆ ಹೇಳ್ತೀನಿ. ನೀವು ಪ್ರತಿ ವರ್ಷ ನಿಮ್ಮ ಇನ್ವೆಸ್ಟ್ಮೆಂಟ್ ಮೇಲೆ 59% ರಿಟರ್ನ್ ಗಳಿಸಿದ್ರೆ, ನಿಮ್ಮ 1 ಲಕ್ಷ 10 ವರ್ಷಗಳ ನಂತರ 11 ಲಕ್ಷ ಆಗುತ್ತೆ. ಮತ್ತೆ 20 ವರ್ಷಗಳ ನಂತರ 16,64,54,881 ಆಗುತ್ತೆ. ಇದನ್ನೇ ಕಂಪೌಂಡಿಂಗ್ನ ನಿಜವಾದ ಪವರ್ ಅಂತಾರೆ. ಬಹುತೇಕ ಯೂಟ್ಯೂಬ್ ವಿಡಿಯೋಗಳಲ್ಲಿ ನಿಮಗೆ ಸಿಪ್ ಮಾಡಿ ಅಂತ ಹೇಳ್ತಾರೆ. ಆದರೆ ನಾನು ಆ ಹಳೆಯ ರೀತಿಯ ಸಲಹೆಗಳನ್ನು ಹೇಳಲ್ಲ. ಒಂದನ್ನು ಚೆನ್ನಾಗಿ ಗಮನಿಸಿ. ಶ್ರೀಮಂತರು ತಮ್ಮ ಹಣವನ್ನು ಅಂತಹ ಜಾಗಗಳಲ್ಲಿ ಇಡ್ತಾರೆ, ಅಲ್ಲಿ ಅವುಗಳಿಗೆ ಔಟ್ಸ್ಟ್ಯಾಂಡಿಂಗ್ ರಿಟರ್ನ್ಸ್ ಸಿಗುತ್ತವೆ. ಮತ್ತು ಇಂದು ಅವರ ಆ ಎಲ್ಲ ಸೀಕ್ರೆಟ್ಸ್ ನಿಮ್ಮ ಮುಂದೆ ಎಕ್ಸ್ಪೋಸ್ ಮಾಡಲು ಬಂದಿದ್ದೀನಿ. ನಿಮಗೆ ಏನನಿಸುತ್ತೆ? ಮುಖೇಶ್ ಅಂಬಾನಿ, ಗೌತಮ್ ಅಡಾನಿ, ಇಲಾನ್ ಮಸ್ಕ್ ತಮ್ಮ ಹಣವನ್ನು ಮ್ಯೂಚುವಲ್ ಫಂಡ್ನಲ್ಲಿ ಇಡ್ತಾರೆ ಅಂತನಾ? Of course not. Mutual ಫಂಡ್ಗಳು ಲಾಂಗ್ ಟರ್ಮ್ನಲ್ಲಿ ಹೆಚ್ಚು ಅಂದ್ರೆ 15ರಿಂದ 20% ರಿಟರ್ನ್ ಕೊಡುತ್ತವೆ. ಅದರ ಮೂಲಕ ನೀವು ಕೋಟಿ ಮಾಡೋದು ಕಷ್ಟ. ಶ್ರೀಮಂತರು ಅದರ ಹತ್ತಿರವೂ ಹೋಗಲ್ಲ. ಅಂದಹಾಗೆ ವಿಷಯ ಕೇವಲ ಇನ್ವೆಸ್ಟ್ಮೆಂಟ್ ಮಾತ್ರವಲ್ಲ. ಅವರ ಪ್ರತಿ ನಿರ್ಧಾರಗಳಲ್ಲೂ ಇದೇ ಕ್ಲಾರಿಟಿ, ಇದೇ ಸ್ಟ್ರಾಟಜಿ ಇರುತ್ತದೆ. ನಿಮಗೆ ನೆನಪಿದ್ಯಾ, ಜಿಯೋ ಲಾಂಚ್ ಮಾಡಿದಾಗ ಅವರು ಫ್ರೀ ಇಂಟರ್ನೆಟ್ ಕೊಟ್ಟಿದ್ದರು. ಎಲ್ಲರೂ ಹೇಳ್ತಿದ್ದರು, ಮೋಟಾ ಬಾಯ್ ಕೋಟಿ ಕೋಟಿ ನಷ್ಟ ಮಾಡ್ತಿದ್ದಾರೆ ಅಂತ. ಆದರೆ ಅವರು ಮಾರುಕಟ್ಟೆಯನ್ನು ಡಿಸ್ರಪ್ಟ್ ಮಾಡ್ತಿದ್ದರು. ಅವರ ಮಗನ ಮದುವೆಯಲ್ಲಿ ಅವರು ಕೋಟಿ ಕೋಟಿ ಖರ್ಚು ಮಾಡಿದರು. ಜನ ವಿಡಿಯೋ ಮಾಡಿ ಹೇಳ್ತಿದ್ದರು, ವೆಲ್ತ್ ವ್ಯರ್ಥ ಮಾಡ್ತಿದ್ದಾರೆ. ಆದರೆ ಅದು ಅವರ ಪ್ಲಾನ್ ಆಗಿತ್ತು. ಅದು ಪವರ್, ಇನ್ಫ್ಲೂಯೆನ್ಸ್ ತೋರಿಸುವ ದೊಡ್ಡ ಕ್ಯಾಂಪೈನ್. ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನು ಕರೆಸಿ ಡ್ಯಾನ್ಸ್ ಮಾಡಿಸಿ ಅವರು ತಮ್ಮ ಬಿಸಿನೆಸ್ ಮತ್ತು ಬ್ರ್ಯಾಂಡ್ಗೆ ಬೇಕಾದ ಎಲ್ಲಾ ಮಾರ್ಕೆಟಿಂಗ್ ಮಾಡಿದರು. ಇದು ಈಗ ನಿಮಗೆ ಅರ್ಥ ಆಗದೇ ಇರಬಹುದು. ಆದರೆ ನೀವು ಬಿಗ್ ಪಿಕ್ಚರ್ ನೋಡಿದ್ರೆ ಎಲ್ಲವೂ ಕ್ಲಿಯರ್ ಆಗುತ್ತೆ. ಜಿಯೋ, ಹಾಟ್ಸ್ಟಾರ್, ಏರ್ಟೆಲ್, ನೆಟ್ವರ್ಕ್ 18, ಎಲ್ಲ ಕಡೆ ಅವರು ತಮ್ಮ ನೇರೇಟಿವ್ ಸೆಟ್ ಮಾಡ್ತಿದ್ದಾರೆ. ಒಂದು ದೊಡ್ಡ ಎಕೋಸಿಸ್ಟಮ್ ರಚಿಸ್ತಿದ್ದಾರೆ. ನಾವು ಅದರಲ್ಲಿ ಸೆರೆ ಹೋಗ್ತಿದ್ದೇವೆ. ಮೋಟಾ ಬಾಯ್ ಕೋಟಿ ಕೋಟಿ ಸಂಪಾದಿಸುತ್ತಿದ್ದಾರೆ. ಶ್ರೀಮಂತರು ತಮ್ಮ ಹಣವನ್ನು ರ್ಯಾಂಡಮ್ ಆಗಿ ಇಡಲ್ಲ.
ಅವರು ಅದನ್ನು ಮಲ್ಟಿಪ್ಲೈ ಮಾಡ್ತಾರೆ. ನಿಮ್ಮ ಸುತ್ತಲೂ ಎಲ್ಲರೂ ಹಣ ಮಾಡ್ತಿದ್ದಾರೆ. ಯಾರಾದರೂ ಕ್ರಿಪ್ಟೋದಿಂದ ಕೋಟ್ಯಂತರಾದರು, ಯಾರಾದರೂ ಸ್ಟಾರ್ಟಪ್ ಮಾರಾಟ ಮಾಡಿ ದುಬೈ ಶಿಫ್ಟ್ ಆದ್ರು. ಆದರೆ ನೀವು ಇನ್ನೂ 9ರಿಂದ 5ರ ಕೆಲಸದಲ್ಲಿ ಸಿಲುಕಿಕೊಂಡಿದ್ದೀರಿ. ಸಾಲರಿ ಕ್ರೆಡಿಟ್ ದಿನದತ್ತ ನೋಡ್ತಿದ್ದೀರಿ. ಬಾಧೆ ಆಗುತ್ತೆ ಅಲ್ಲೋ? ನಮಗೆ, ನಮ್ಮ ಕುಟುಂಬಕ್ಕೆ ಅವರು ಅರ್ಹವಾದ ಜೀವನಶೈಲಿ ಕೊಡಲಾಗ್ತಿಲ್ಲ ಅಂತ. ನಾನು ಇದನ್ನ ಅರಿತಿದ್ದೀನಿ. ಆದರೆ ಈ ಸಮಸ್ಯೆಗೆ ಸಾಲ್ಯೂಷನ್ ಇಂದು ಕೊಡುವಿದ್ದೀನಿ. ಇಂದು ಈ ವಿಡಿಯೋದಲ್ಲಿ ನಾನು ನಿಮಗೆ ಫಾಸ್ಟೆಸ್ಟ್ ಕೋಟ್ಯಧಿಪತಿ ಆಗುವ ಒಂದು ಸ್ಟ್ರಾಟೆಜಿ ಹೇಳುತ್ತೇನೆ. ಅದನ್ನು ನೀವು ಬೇರೆ ಯಾವುದೇ ವಿಡಿಯೋದಲ್ಲಿ ಕೇಳಿರೋದಿಲ್ಲ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಎಲ್ಲವೂ ಕ್ರಿಸ್ಟಲ್ ಕ್ಲಿಯರ್ ಆಗುತ್ತೆ. ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡ್ತಿದ್ದಾಗ ಯಾರಾದರೂ ಮೆರ್ಸಿಡಿಸ್ ರೀಲ್ ಬಂದ್ರೆ, ಯಾರಾದರೂ ಮಾಲ್ಡೀವ್ಸ್ ಟ್ರಿಪ್, ಯಾರಾದರೂ "I made 1 crore at 23" post, ನಿಮ್ಮೊಳಗೆ ಒಂದು ಪ್ರಶ್ನೆ ಎದ್ದೇ ಬರುತ್ತದೆ: ನಾನು ಏನು ತಪ್ಪು ಮಾಡ್ತಿದ್ದೀನಿ? ನಾನು ಏಕೆ ಶ್ರೀಮಂತ ಆಗ್ತಿಲ್ಲ? ಇಂದು ನಿಮಗೆ ಸತ್ಯ ಹೇಳುವುದಕ್ಕೆ ಬಂದಿದ್ದೀನಿ. 10 ಕೋಟಿ ಮಾಡೋದು ಕಷ್ಟ ಅಲ್ಲ. ಇದು ಕೇವಲ ಹಳೆಯ ಮನೋಭಾವದವರು ಮತ್ತು ಆಲಸಿಗಳಿಗೆ ಕಷ್ಟ ಆಗಬಹುದು ಅಷ್ಟೇ. ನೀವು ಸ್ಮಾರ್ಟ್ ಆಗಿ ಕೆಲಸ ಮಾಡಿದ್ರೆ ಇದು ಈಸಿಯಾಗಿ ಸಾಧ್ಯ. ಸ್ಮಾರ್ಟ್ ಆಕ್ಷನ್ ತೆಗೆದುಕೊಳ್ಳುವ ಜನರಿಗೆ 5 ವರ್ಷಗಳಲ್ಲಿ 10 ಕೋಟಿ ಕೂಡ ಸಾಧ್ಯ. ಆದರೆ ತಪ್ಪು ಮಾಡಿದ್ರೆ ಅದೇ ಗುರಿ 20ರಿಂದ 30 ವರ್ಷ ತೆಗೆದುಕೊಳ್ಳುತ್ತದೆ. ಕೇಳಿದರೆ ಕೆಲವರಿಗೆ ಪೂರ್ಣ ಜೀವನವೂ ಆಗಬಹುದು. 10 ಕೋಟಿ ನಿರ್ಮಾಣ ಒಂದು ಕನಸು ಅಲ್ಲ, ಇದು ಒಂದು ಪ್ಲಾನ್. ಸರಿಯಾದ ಪ್ಲಾನ್, ಸರಿಯಾದ ಎಕ್ಸಿಕ್ಯೂಷನ್ ಮಾಡಿದರೆ ಗ್ಯಾರಂಟಿಡ್ ರಿಸಲ್ಟ್ ಸಿಗುತ್ತದೆ. ಈ ಪ್ಲಾನ್ನಲ್ಲಿ ಐದು ಸ್ಟೆಪ್ಸ್ ಇವೆ. ಕೇಳಲು ಹೆಚ್ಚು ಅನ್ನಿಸಿದರೂ ನಿಮ್ಮ ಜೀವನಕ್ಕಾಗಿ 10 ನಿಮಿಷ ಕೊಡಿ. ನಿಮ್ಮ ಜೀವನ, ನಿಮ್ಮ ದೃಷ್ಟಿಕೋನ ಎರಡೂ ಬದಲಾಗುತ್ತವೆ. 10 ಕೋಟಿ ಎಂಬುದು ಕನಸು ಅಲ್ಲ, ಒಂದು ಅಚೀವ್ ಮಾಡಬಹುದಾದ ಗುರಿ ಅನ್ನಿಸುತ್ತದೆ ಇಂಡಿಯಾ 2025 ರಿಯಾಲಿಟಿಯಲ್ಲಿ. ಮೊದಲಿಗೆ ನಿಮ್ಮ ಬ್ರೈನಿಂದ ಈ ತಪ್ಪು ಕಲ್ಪನೆ ತೆಗೆದುಹಾಕಿ, 10 ಕೋಟಿ ಇಂಪಾಸಿಬಲ್ ಅನ್ನೋದನ್ನ. ಭಾರತದಲ್ಲಿ 40 ಲಕ್ಷಕ್ಕಿಂತ ಹೆಚ್ಚು ಮಿಲಿಯನೇರ್ಸ್ ಇದ್ದಾರೆ. 2,16,000 ಜನ ವರ್ಷಕ್ಕೆ 1 ಕೋಟಿ ಮೇಲಿದೆ ಆದಾಯ ಕೊಡ್ತಾರೆ. ಇದು ಅಧಿಕೃತ ಡೇಟಾ. ಅನಧಿಕೃತ ಡೇಟಾ ಇದರ 10 ಪಟ್ಟು ಹೆಚ್ಚು. ಅದರರ್ಥ 10 ಕೋಟಿ ಮಾಡೋದು ಕೆಲವು ಜನ ಮಾತ್ರ ಮಾಡುವ ಕೆಲಸ ಅಲ್ಲ, ಯಾರಾದರೂ ಮಾಡಬಹುದು. 10 ಕೋಟಿ ಗುರಿಗೆ ಬೇಕಾಗುವ ಮೂರು ವಿಷಯಗಳು: ಒಂದು, ಪ್ಲಾನ್. ಎರಡು, ಸ್ಟ್ರಾಟೆಜಿ. ಮೂರು, ಸ್ಪೀಡ್. ನಿಮ್ಮ ಶಾಲೆ, ಕಾಲೇಜ್, ಪೋಷಕರು ನಿಮಗೆ ಕೇವಲ ಒಂದು ಪಾಠ ಕಲಿಸಿದರು ಅಷ್ಟೇ: ಓದಿ, ಕೆಲಸ ಮಾಡಿ, ಜೀವನ ನಡೆಸಿ. ಆದರೆ ಇಂದು ಕೆಲಸ ಮಾಡಿ ಮಾತ್ರ 10 ಕೋಟಿ ಮಾಡೋದು ಟ್ಯಾಂಕರ್ನಿಂದ ಸ್ವಿಮ್ಮಿಂಗ್ ಪೂಲ್ ತುಂಬೋ ಹಾಗೆ ಸಾಧ್ಯ ಇದೆ. ಆದರೆ ಎಲ್ಲರಿಗೂ ಅಲ್ಲ.
ಗೂಗಲ್, ಫೇಸ್ಬುಕ್, ಮೈಕ್ರೋಸಾಫ್ಟ್ ಬಗೆಯ ಕಂಪನಿಗಳು. ಕ್ಯಾಂಪಸ್ನಿಂದ ದೊಡ್ಡ ಪ್ಯಾಕೇಜ್ ಕೊಡ್ತಾರೆ, ಅದೊಂದು ಬೇರೆ ಲೆವೆಲ್. ಸಾಮಾನ್ಯ ಜನರಿಗೆ ಬೇರೆ ಮಾರ್ಗ. ಆದರೆ ಅಸಾಧ್ಯ ಅಲ್ಲ. ಈಗ ಎಕ್ಸಾಕ್ಟ್ ಮಾರ್ಗ ಹೇಳ್ತೀನಿ. 10 ಕೋಟಿ ತ್ವರಿತವಾಗಿ ಮಾಡುವ ವೇ. ನೀವು 5 ವರ್ಷಗಳಲ್ಲಿ 10 ಕೋಟಿ ಅಚ್ಚರಿ ಆಗಬಹುದು. ಆದರೆ ಲೈಫ್ನಲ್ಲಿ ಏನು ಇಂಪಾಸಿಬಲ್ ಅಲ್ಲ. Compounding calculation. Screen ಮೇಲೆ ಇರುವ ಈ ಕ್ಯಾಲ್ಕುಲೇಷನ್ ನೋಡಿ. ಮಾಸಕ್ಕೆ ₹34 ಮಾತ್ರ ಇಡ್ತಾ ಹೋದ್ರೆ 30 ವರ್ಷಗಳಲ್ಲಿ ಕೋಟ್ಯಂತರ ಆಗಬಹುದು. ಅಮೌಂಟ್ ಕಡಿಮೆ, ಸಮಯ ಹೆಚ್ಚು. ಅಮೌಂಟ್ ಹೆಚ್ಚಿಸಿದ್ರೆ ಗುರು, 10 ವರ್ಷಗಳಲ್ಲಿ ಕೂಡ ಸಾಧ್ಯ. ಡೈಲಿ ₹500 ಇಡ್ತೀರಾ? 10 ವರ್ಷಗಳಲ್ಲಿ ಗುರಿ ಪಕ್ಕಾ. ಇಲ್ಲಿ ನಾವು 30% ಕೆಗ್ರಾಸಮ್ ಮಾಡಿದ್ದೇವೆ. ಕಷ್ಟ ಅನಿಸುತ್ತಿದೆಯೇ? ಅಲ್ಲ. ಅಮೀರರು ಅಮೀರಾಗೋದು ಅವರು ಹೆಚ್ಚು ಕೆಲಸ ಮಾಡಿ ಅಲ್ಲ, ಅವರು ಸ್ಮಾರ್ಟ್ ಕೆಲಸ ಮಾಡಿ. ಕಷ್ಟದ ಕೆಲಸದಿಂದ ಕೋಟ್ಯಂತರ ರೂಪಾಯಿ ಸಿಗೋತರ ಇದ್ದಿದ್ರೆ ಪ್ರತಿ ಕೂಲಿ ಕಾರ್ಮಿಕ ಇಂದು ಕೋಟ್ಯಂತರ ರೂಪಾಯಿ ಗಳಿಸುತ್ತಿದ್ದ ಅಲ್ವಾ? Alternate investment funds. Video ಶುರುದಲ್ಲಿ ತೋರಿಸಿದ ಸ್ಕ್ರೀನ್, ಅದು IIF, SEBI approved funds, mutual funds ಹಾಗೆ. ಆದರೆ ಇವು ಸ್ಟಾರ್ಟಪ್ಗಳಲ್ಲಿ ಹೂಡಿಕೆ ಮಾಡುತ್ತವೆ. ಸ್ಟಾರ್ಟಪ್ ಬೆಳೆದರೆ ಅವರ ಹಣ ಗ್ರೋ ಅಲ್ಲ, ಮಲ್ಟಿಪ್ಲೈ ಆಗುತ್ತೆ. ಅದರ ಕಾರಣ ಇಷ್ಟು ಹೈ ರಿಟರ್ನ್ಸ್ ಸಿಗುತ್ತದೆ. 99% ರೀಟೇಲ್ ಇನ್ವೆಸ್ಟರ್ಸ್ಗೆ ಇದರ ಬಗ್ಗೆ ಗೊತ್ತಿಲ್ಲ. ಜನ ಇನ್ನೂ ಎಫ್ಡಿ ಮಾಡ್ತಿದ್ದಾರೆ ಮತ್ತು ಅಮೀರಾಗೋ ಕನಸು ನೋಡ್ತಿದ್ದಾರೆ. ಅಮೀರರಾಗಬೇಕಾ? ಅಮೀರರಲ್ಲಿ ಟೈಪ್ ಡಿಸಿಷನ್ಸ್ ಬೇಕು. PNS versus market returns. ಈ ಚಾರ್ಟ್ ನೋಡಿ. ಹಳದಿ ಲೈನ್ BSE 500 total return index. ಹಸಿರು ಲೈನ್ ಸಿಎನ್ಎಲ್ ಶಿಫ್ಟ್ ಸ್ಟ್ರಾಟಜಿ PNS. 5 ವರ್ಷಗಳಲ್ಲಿ ಮಾರ್ಕೆಟ್ ರಿಟರ್ನ್ 159%. ಈ PNS 371%. Almost double. ಅಮೀರರ ಹಣ ಎಲ್ಲಿದೆ? ಇಲ್ಲೇ. ಇಂಥ ಆಪ್ಷನ್ಸ್ ಹುಡುಕದೇ ಇದ್ದರೆ ಹಿಂಬಾಗ್ತೀರಾ. ಹ್ಯಾಕ್ ನಂ 1: ಲೆವರೇಜ್ ಮತ್ತು ಸ್ಮಾರ್ಟ್ ಡೆಬ್ಟ್. ಸಾಮಾನ್ಯ ಜನರಿಗೆ ಲೋನ್ ಅಂದರೆ ಬರ್ಡನ್. ಶ್ರೀಮಂತರಿಗೆ ಲೋನ್ ಅಂದರೆ ಅಪೋರ್ಚುನಿಟಿ. ಇಂಟ್ರೆಸ್ಟ್ ರೇಟ್ 10% ಆದರೆ ನೀವು 25% ಅರ್ನ್ ಮಾಡ್ತಿದ್ದೀರಾ. ಹಾಗಾದರೆ ಮಧ್ಯದ 15% ಪ್ಯೂರ್ ಪ್ರಾಫಿಟ್. ಅದು ಕೂಡ ಇತರರ ಹಣದಿಂದ. ಅಮೀರರು ಅಸೆಟ್ಸ್ ತಗೊಳ್ಳುತ್ತಾರೆ, ಲೋನ್ ತೆಗೆದುಕೊಳ್ಳುತ್ತಾರೆ, ರಿಟರ್ನ್ಸ್ ಎರ್ನ್ ಮಾಡ್ತಾರೆ, ತಮ್ಮ ಕ್ಯಾಶ್ ಸೇಫ್ ಇಡ್ತಾರೆ ಮತ್ತು ಹೊಸ ಡೀಲ್ಸ್ನಲ್ಲಿ ಯೂಸ್ ಮಾಡ್ತಾರೆ. ಈ ಸ್ಟ್ರಾಟಜಿ ಬಳಸಿದ್ರೆ ನೀವು ಅಸೆಟ್ಸ್ ಅನ್ನು ಫ್ರೀ ತೆಗೆದುಕೊಳ್ಳಬಹುದು. ಉದಾಹರಣೆ, ಕಾರು. ನಿಮ್ಮ ಬಳಿ 10 ಲಕ್ಷ ಇದೆ. 10 ಲಕ್ಷ ಕಾರು ಬೇಕು. ನೀವು ಪೂರ್ಣ ಕ್ಯಾಶ್ ಪೇ ಮಾಡಬಹುದು. ಆದರೆ ಸ್ಮಾರ್ಟ್ ಏನು ಮಾಡುತ್ತಾರೆ?
2 ಲಕ್ಷ ಡೌನ್ ಪೇಮೆಂಟ್, 8 ಲಕ್ಷ ಲೋನ್, ಅದು ಇಯರ್ಸ್ಗೆ. EMI ₹12,270. Total payment ₹10,30,700. ಉಳಿದ 8 ಲಕ್ಷ ಸ್ಮಾಲ್ ಕ್ಯಾಪ್ ಫಂಡ್ನಲ್ಲಿ ಹೂಡಿ. 7 ವರ್ಷಗಳ ನಂತರ ₹21,28,000. ಲೋನ್ ಡೌನ್ ಪೇಮೆಂಟ್ ತೆಗೆದ ಮೇಲೆ ಗೂಡಾಗಿ 11 ಲಕ್ಷ ಎಕ್ಸ್ಟ್ರಾ ಉಳಿಯುತ್ತದೆ. ಅಂತೂ ನಿಮ್ಮ car free. Hack No 2: Startup equity angel investing. ಸಾಮಾನ್ಯ ಜನರು ಎಫ್ಡಿ, ಸಿಪ್ಯಲ್ಲಿ ತೃಪ್ತಿ ಪಡ್ತಾರೆ. ಸ್ಮಾರ್ಟ್ ಜನರು ಸ್ಟಾರ್ಟ್ಅಪ್ಸ್ನಲ್ಲಿ ಹೂಡಿಕೆ ಮಾಡ್ತಾರೆ. 5 ಲಕ್ಷದಿಂದ 5 ಕೋಟಿ ಆಗೋದು ಸ್ಟಾರ್ಟ್ಅಪ್ನಲ್ಲಿ ಪಾಸಿಬಲ್. ಝೀರೋಧ, ಓಲಾ, ನೈಕಾ ಶುರುವಾಗಿದ್ದಾಗ ಹಲವಾರು ಜನ 1 ಲಕ್ಷ ಹಾಕಿದ್ದರು. ಇಂದು ಅವರು ಕೋಟಿಪತಿಗಳು. ಈ ಎಕ್ಸಾಂಪಲ್ಸ್ ಪ್ರಾಕ್ಟಿಕಲಿ ಪ್ರೂಫ್. ಹ್ಯಾಕ್ ನೋ 3: Real Estate flipping, fractional ownership. ಇಂದಿನ ಕಾಲದಲ್ಲಿ ನೀವು ಪೂರ್ಣ ಫ್ಲಾಟ್ ತಗೊಳ್ಳಬೇಕಿಲ್ಲ. 10ರಿಂದ 15 ಲಕ್ಷ ಸಾಕು ಫ್ರಾಕ್ಷನಲ್ ಓನರ್ಶಿಪ್ ಮೂಲಕ ಕಮರ್ಷಿಯಲ್ ಪ್ರಾಪರ್ಟಿಗೆ ಹೂಡಿಕೆ ಮಾಡಲು. ಅಥವಾ ಲಿಟಲ್ ರಿಸ್ಕ್ ಬೇಕಂದ್ರೆ ಲ್ಯಾಂಡ್ ಫ್ಲಿಪ್ಪಿಂಗ್. 2 3 ಪ್ರಾಫಿಟ್ಸ್ 6ರಿಂದ 12 ಮಂತ್ಸ್ನಲ್ಲಿ ಪಾಸಿಬಲ್. ಇದನ್ನ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ಡೀಪ್ ಆಗಿ ತೋರಿಸ್ತೀನಿ. ಹ್ಯಾಕ್ ನೋ 4: Algo trading, technical investing. Stock ಮಾರ್ಕೆಟ್ನಲ್ಲಿ ಎಲ್ಲರೂ ಹಣ ಮಾಡುವುದಿಲ್ಲ. ಆದರೆ ಸಿಸ್ಟಮ್ ಗೊತ್ತಿರುವವರು, algo bots, automated strategies, options trading, hedging models, ಇದರ ಮೂಲಕ 30ರಿಂದ 35% ಸ್ಟೇಬಲ್ ರಿಟರ್ನ್ಸ್ ಮಾಡ್ತಾರೆ. ನಾನು ಕೂಡ ಎರಡು ಮೂರು ಆಲ್ಗೋ ಸ್ಟ್ರಾಟಜೀಸ್ ನೋಡಿದ್ದೇನೆ. ಇದರ ಮೇಲೆ ಫ್ಯೂಚರ್ ವಿಡಿಯೋ ಬರುತ್ತದೆ. ಈ ಸಿಸ್ಟಮ್ಸ್ನಲ್ಲಿ ಒಂದನ್ನಾದರೂ ಅಪ್ಲೈ ಮಾಡಿದ್ರೆ ನಿಮ್ಮ ಹಣ ಕಂಪೌಂಡ್ ಆಗೋದು ಸ್ಟಾರ್ಟ್ ಆಗುತ್ತೆ. ರಿಟೇಲ್ ಇನ್ವೆಸ್ಟರ್ಸ್ ಮಾಡೋ ದೊಡ್ಡ ತಪ್ಪುಗಳು. 1, ಇಮೋಷನಲ್ ಡಿಸಿಷನ್ಸ್. ಬುಲ್ ರನ್ ಬಂದಾಗ ಎಂಟ್ರಿ, ಮಾರ್ಕೆಟ್ ಡೌನ್ ಆದಾಗ ಎಕ್ಸಿಟ್. ಈ ಅಟಿಟ್ಯೂಡ್ ಇಂದ 20 ಕೋಟಿ ಡ್ರೀಮ್ ಇದ್ರೆ 2 ಲಕ್ಷ ಸಿಗುತ್ತೆ. 2, ರಿಸ್ಕ್ ಮತ್ತು ಟೈಮ್ ಅಂಡರ್ ಎಸ್ಟಿಮೇಟ್ ಮಾಡೋದು. ಎಫ್ಡಿನಲ್ಲಿ ಕೋಟಿ ಮಾಡೋದು ಅಂದ್ರೆ ಚಮಚದಿಂದ ಬಾವಿ ಕೊರೆದಂತೆ. ಹಣ ಗಳಿಸಬೇಕಾದ್ರೆ ಹಣ ಮಲ್ಟಿಪ್ಲೈ ಮಾಡೋದು ಕಲಿಯಬೇಕು. ಅದಕ್ಕಾಗಿ thought high risk, calculated investment ಬೇಕು. ಅಮೀರರು ಎಫ್ಪಿಎಸ್ ಫಂಡ್ಸ್ನಲ್ಲಿ 50ರಿಂದ 60% ಅನ್ಯುವಲ್ ರಿಟರ್ನ್ ಗಳಿಸುತ್ತಾರೆ. Pool investing. ನಿಮಗೆ ಹಣ ಕಡಿಮೆ ಇದೆ ಅಂದ್ರೆ ನಾಲ್ಕು ಐದು ಜನ ಸೇರಿ ಪೂಲ್ ಕ್ರಿಯೇಟ್ ಮಾಡಿ ಎಫ್ಪಿಎಸ್ ಆಕ್ಸೆಸ್ ಮಾಡಬಹುದು. 3 ವರ್ಷಗಳಲ್ಲಿ ಇನ್ಕಮ್ ಹೆಚ್ಚಾದ ಮೇಲೆ ನೀವೇ ಡೈರೆಕ್ಟ್ ಇನ್ವೆಸ್ಟ್ ಮಾಡಬಹುದು. Step 2: Learn high return investing. Technical analysis ಕಲಿಯಿರಿ. ಆಲ್ಗೋ ಟ್ರೇಡಿಂಗ್ ಎಕ್ಸ್ಪ್ಲೋರ್ ಮಾಡಿ. ಪ್ರೈವೇಟ್ Equity ಡೀಲ್ಸ್ ನೋಡಿರಿ.
Real estate micro markets ಅರ್ಥ ಮಾಡಿ. ಜಾಸ್ತಿ ನಾಲೆಡ್ಜ್, ಜಾಸ್ತಿ ಸ್ಪೀಡ್, ಜಾಸ್ತಿ ರಿಟರ್ನ್ಸ್. ಸ್ಟೆಪ್ 3: Use leverage smartly. Business loan ತೆಗೆದುಕೊಳ್ಳಿ. ಅದನ್ನು ಹೈ ರಿಟರ್ನ್ ಅಸೆಟ್ಗೆ ಹಾಕಿ. ಕ್ರೆಡಿಟ್ ಕಾರ್ಡ್ ಬಳಸಿಬೇಡಿ. ನಿಮ್ಮ ಮನೆ ಇದ್ದರೆ ಮೋರ್ಟೇಜ್ ಲೋನ್ 9ರಿಂದ 10% ಲೋನ್ ತಗೊಂಡು 30% ರಿಟರ್ನ್ ಅಸೆಟ್ಗೆ ಹಾಕಿ. ಪ್ರತಿ ವರ್ಷ ಎಕ್ಸ್ಟ್ರಾ 20% ರಿಟರ್ನ್ ಮಾಡಿ. ರೀಇನ್ವೆಸ್ಟ್ ಮಾಡಿ. 4 ವರ್ಷಗಳಲ್ಲಿ ಕಂಪ್ಲೀಟ್ ಲೋನ್ ಕ್ಲೋಸ್ ಆಗುತ್ತೆ. ಫುಲ್ ಕ್ಯಾಪಿಟಲ್ ಫ್ರೀ ಆಗುತ್ತೆ. Step 4: Start what invest in a business. If extra time ಇದ್ರೆ ಸೈಡ್ ಬ್ಯೂಸಿನೆಸ್ ಶುರು ಮಾಡಿ. E-commerce store, content channel, digital service, automation business. ಬಿಸಿನೆಸ್ನಲ್ಲಿ unlimited upside ಇದೆ. ಫೈನಲ್ ಅಡ್ವೈಸ್: ನಿಮ್ಮೊಳಗೆ ಒಂದು ಫೈರ್ ಇದೆ. ಇನ್ನೊಬ್ಬರ ಸಕ್ಸೆಸ್ ನೋಡುವಾಗ ಅದು ಜ್ವಾಲೆಯಾಗಿ ಹೊರಬರುತ್ತದೆ. ಆ ಫೈರನ್ನು ಜಾಗರೂಕರಾಗಿ ಬಳಸಿರಿ. ಅದು ನಿಮಗೆ ಡ್ರೈವ್ ಕೊಡಬೇಕು, ಜಲಿಸೋದು ಬೇಡ. ನಿಮ್ಮ ಪೇರೆಂಟ್ಸ್ ನಿಮಗಾಗಿ ತ್ಯಾಗ ಮಾಡಿದ್ದಾರೆ. ನಿಮ್ಮ ಡ್ರೀಮ್ಸ್ ಪೆಂಡಿಂಗ್ ಇವೆ. ನಿಮ್ಮ ಫ್ಯೂಚರ್ ವರ್ಷನ್ ಲಕ್ಸುರಿ ಕಾರ್ನಲ್ಲಿ ಓಡಾಡೋದಕ್ಕೆ ವೇಟಿಂಗ್ ಮಾಡ್ತಿದೆ. 4 ವರ್ಷ ಮೊದಲೇ ಸ್ಟಾರ್ಟ್ ಮಾಡಿದ್ದರೆ ಇಂದಿಗೆ ನೀವು ಫಾರ್ ಅಹೆಡ್ ಇರ್ತಿದ್ರಿ. ಆದರೂ ಪರವಾಗಿಲ್ಲ, ತಡ ಆಗಿಲ್ಲ. ಪ್ಲಾನ್ ಮಾಡಿ, ಆಕ್ಷನ್ ತೆಗೆದುಕೊಳ್ಳಿ, ಕ್ಯಾಲ್ಕ್ಯುಲೇಟೆಡ್ ರಿಸ್ಕ್ ತೆಗೆದುಕೊಳ್ಳಿ. ಸಿಸ್ಟಮ್ ಅಗೇನ್ಸ್ಟ್ not ಅಲ್ಲ, ಸಿಸ್ಟಮ್ ಅಂಡರ್ಸ್ಟ್ಯಾಂಡ್ ಮಾಡಿ ಗೇಮ್ ಆಡಿರಿ. 10 ಕೋಟಿ ಫೇರಿ ಅಲ್ಲ, 5 ವರ್ಷ ಎಕ್ಸಿಕ್ಯೂಷನ್ ಪ್ಲಾನ್ ಮಾತ್ರ. ಸ್ಮಾರ್ಟ್ ವರ್ಕ್ ಮಾಡಿದ್ರೆ ನೀವು ಗೆಲ್ಲುತ್ತೀರಿ. ವೈಟ್ ಮಾಡುವವರು ಇನ್ನೊಬ್ಬರ ಸ್ಟೋರೀಸ್ ಮಾತ್ರ ಕೇಳುತ್ತಾರೆ. ರೆಡಿನಾ 10 ಕೋಟಿ ಮಾಡೋಕೆ? ಆಗಿದ್ದರೆ now start investing. Video ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಕಾಮೆಂಟ್ನಲ್ಲಿ ನಿಮ್ಮ ಮೈಂಡ್ಗೆ ಇಷ್ಟ ಆದ ಲೈನ್ ಬರೀರಿ. Thank you.